ದ್ವೇಷದ ವಾತಾವರಣವನ್ನು ಬೆಳೆಸುವಂತಹ ಒಂದು ರಾಜಕೀಯ ಷಡ್ಯಂತ್ರವನ್ನು ಮಾಡಿರೋದ್ರ ಪರಿಣಾಮ ಅಂದರೆ ಈ ಜಾತಿ ಗಣತಿಗೆ ಚರ್ಚೆಗೆ ಬಂದಿರೋದು, ಅದನ್ನು ಅಂಗೀಕರಿಸೋದಕ್ಕೆ ಮುಂದಾಗಿರೋದು. ಇದು ಅತ್ಯಂತ ದುರದೃಷ್ಟಕರವಾದಂತಹ ಕಾಂಗ್ರೆಸ್ ಸರ್ಕಾರದ ನಿರ್ಣಯಗಳಲ್ಲಿ ಮತ್ತೊಂದು. ಈ ರೀತಿಯ ನಿರ್ಣಯಗಳಿಂದ ಸಮಾಜದ ಮಧ್ಯೆ ಯಾವ ಪ್ರೀತಿ ವಿಶ್ವಾಸದ ಕೊಂಡಿ ಬಲ ಆಗೋದಿಲ್ಲ, ಇಲ್ಲಿ ಸಾಮರಸ್ಯ ನಿರ್ಮಾಣ ಆಗೋದಿಲ್ಲ. ಇದು ತಪ್ಪು ಅಂಕಿ ಸಂಖ್ಯೆಗಳನ್ನೆಲ್ಲ ಕೊಡ್ತಾ ಜನರಿಗೆ ಒಂದು ಭ್ರಮೆಯನ್ನ ಸೃಷ್ಟಿ ಮಾಡಿ, ಗೊಂದಲವನ್ನು ಸೃಷ್ಟಿ ಮಾಡಿ, ಆ ಮೂಲಕ ತಮ್ಮ ಅಧಿಕಾರದ ಕುರ್ಚಿಯನ್ನು ಭದ್ರಪಡಿಸ್ಕೊಳ್ಬೇಕು ಅಂತ ಸಿದ್ದರಾಮಯ್ಯನವರು ಎಡಪಂಥೀಯರ ಪ್ರಭಾವಕ್ಕೆ ಒಳಗಾಗಿ ಈ ನಿರ್ಣಯವನ್ನು ತೆಗೆದುಕೊಳ್ತಾ ಇದ್ದಾರೆ. ಕ್ಯಾಬಿನೆಟ್ನಲ್ಲೇ ಇದರ ವಿರುದ್ಧ ಇದ್ದಾರೆ ಎಲ್ಲರೂ. ಕ್ಯಾಬಿನೆಟ್ನ ಸಚಿವರ ವಿರುದ್ಧದ ಮಾತುಗಳನ್ನೇ ನಾವು ಕೇಳ್ತಾ ಇದ್ದೇವೆ, ಅವ್ರು ಹೇಳಿರುವ ಅಭಿಪ್ರಾಯಗಳನ್ನೇ ಕೇಳ್ತಿದ್ದೇವೆ. ಆದರೂ ಈ ಗೊಂದಲಗಳನ್ನ, ಈ ನೀರು ಕದಡಿ ಮೀನ ಹಿಡಿಯೋದು ಅಂತ ಹೇಳ್ತಾರೆ ನಮ್ಮ ಹಳ್ಳಿ ಭಾಷೆಯಲ್ಲಿ. ಅವರು ಹಿರಿತನಕ್ಕೆ, ಅವರ ರಾಜಕೀಯ ಅನುಭವಕ್ಕೆ ಅವರು ಈ ರೀತಿಯಾದ ನಿರ್ಣಯ ತೆಗೆದುಕೊಂಡಿರೋದು ಕಾಂಗ್ರೆಸ್ ಪಕ್ಷದ, ರಾಜ್ಯದ ಜನರ ಒಂದು ದುರ್ದೈವದ ನಿರ್ಣಯ. ಹೀಗೆ ಮಾಡೋದನ್ನ ಖಡಾಖಂಡಿತವಾಗಿ ಬಿಜೆಪಿ ಮತ್ತು ಸಂಸದನಾಗಿ ನಾನು ಇದನ್ನು ವಿರೋಧಿಸ್ತೀವಿ. ಯಾವುದೇ ರೀತಿಯ ಇದಕ್ಕೆ ಗಣತಿ ಆಗಿಲ್ಲ, ಸಮರ್ಪಕವಾದ ಗಣತಿಯೇ ಆಗಲಿಲ್ಲ. ಈಗ ಆ ಜಾತಿ ಇಷ್ಟು ಸಂಖ್ಯೆ, ಈ ಜಾತಿ ಇಷ್ಟು ಸಂಖ್ಯೆ ಅಂತಂದ್ರೆ ಇವತ್ತು ಯಾವ ಜಾತಿಗಳನ್ನು ನೋಡಿ, ಉಪಜಾತಿಗಳನ್ನು ನೋಡಿ ಇದು ಸುಳ್ಳು ಅಂತ, ತಪ್ಪು ಅಂತ ಹೇಳ್ತಿದ್ದಾರೆ. ಅಂದ್ರೆ ಮನಸ್ಸಿಗೆ ಬಂದಂತಹ ಅಂಕಿ ಸಂಖ್ಯೆಗಳನ್ನೆಲ್ಲ ದಾಖಲಿಸಿ ಇದು ನಮ್ಮ ರಾಜ್ಯದ ಜಾತಿ ಅಂತ ತಪ್ಪು ತಪ್ಪಾಗಿ ಹೇಳಿರುವಂಥದ್ದು ಇದೊಂದು ಅವೈಜ್ಞಾನಿಕವಾದಂತಹ ವರದಿ. ಇದನ್ನು ತಿರಸ್ಕರಿಸಬೇಕು ಮತ್ತು ಇದಕ್ಕೆ ಸಮೀಕ್ಷೆ ಆಗ್ಬೇಕು, ಹೊಸದಾಗಿ ವೈಜ್ಞಾನಿಕವಾಗಿ ಸಮೀಕ್ಷೆ ಆಗ್ಬೇಕು. ಇದನ್ನು ನಾನು ಆಗ್ರಹಿಸ್ತೇನೆ. ಸ್ವಾತಂತ್ರ್ಯದ ಮೊದಲು, ಸ್ವಾತಂತ್ರ್ಯದ ನಂತರವೂ ವಿಭಜನೆಯ ದ್ವೇಷದ ವಿಷಬೀಜವನ್ನು ಬಿತ್ತೇ ಅಧಿಕಾರದ ಸ್ವಾರ್ಥ ಸಾಧಿಸಿಕೊಳ್ತಾ ಇದೆ. ಮತ್ತಕ್ಕೆ ಅದು ಮತ್ತೆ.